Hi friends, welcome back to my YouTube channel. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಎಲ್ಲಿ ಹೊಂಟಿವಪ್ಪ ಅಂತಿದ್ರೆ, ಅವಾಗ ಬೆಳಗ್ಗೆ ನಂತರ ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ ನಾನು. ಸ್ವಲ್ಪ ನನಗೆ ನೆಗಡಿ ಅದಾಗಿ ಸುಸ್ತಾದಂಗೆ ಆಗಿತ್ತು ರೀ. ಇವಾಗ ಸಾಯಂಕಾಲ 4:30ಲಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ರಾತ್ರಿ ಎಲ್ಲಿ ಎಷ್ಟು ಆಗ್ತೈತೆ ಅಷ್ಟು ಕಂಟಿನ್ಯೂ ಮಾಡಿ ನಾನು ನಾ ಬೆಳಗ್ಗೆ ವ್ಲಾಗ್ ಹಾಕೋಕೆ ಟ್ರೈ ಮಾಡ್ತೀನಿ ರೀ. ಈಗ ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ, ಸೀಮಾರು ನಾಳೆ ಊರಿಗೆ ಹೋಗ್ತಾರೆ. ಇವತ್ತು ಹೊಂಟಿದ್ರಿ ಅವ್ರು. ಇವತ್ತೊಂದು ದಿನ ಉಳ್ಕೊರಿ, ನಾಳೆ ಹೋಗಂತ, ಇವತ್ತು ಅಮಾವಾಸ್ಯೆ ಐತಿ. ಮತ್ತು ಸೀಮಾ ಬಂದು ಇವತ್ತಿಗೆ 7 ದಿನ ಆತ್ರಿ. ಹಾಗಾಗಿ ಇವತ್ತೊಂದಿನ ಇರಿಸ್ಕೊಂಡಿವಿ ರೀ. ನಾ ಬೆಳಗ್ಗೆ ಜಲ್ದಿನ ಹೋಗಂತ್ರ ಅಂತೇಳಿ ಈಗ ಅವ್ರಿಗೆ ನಮ್ಮ ಉಣ್ಕಲ್ ಫೇಮಸ್ ದೇವಾಲಯ ಅಂದ್ರೆ ಚಂದ್ರಮೌಳೇಶ್ವರ ದೇವಾಲಯ ತೋರಿಸ್ಕೊಂಬರಕ್ಕೆ ಹೊಂಟೀವಿ. ಯಾಕಂದ್ರೆ ಆಕೆ ನಿನ್ನೆ ಒಂದು ವ್ಲಾಗ್ ಒಳಗೆ ನೋಡಿಲ್ಲ ರೀ, ನಾವು ಅಲ್ಲಿ ಹೋಗಿ ಬಂದಿದ್ದು. ಹೋಗಿದ್ವಿ ರೀ ನಾವು ಹಿಂದಿನ ವ್ಲಾಗ್ ಒಳಗೆ ನೋಡಿರಿ ನೀವು ಆ ದೇವಾಲಯ. ಈಕೆ ಇಲ್ಲ, ನಮಗೂ ತೋರಿಸ್ಕೊಂಬರ್ರಿ, ನಾವು ನೋಡಿಲ್ಲ ಅದನ್ನು ಅಂದ್ರೆ, ಹಾಗಾಗಿ ಈಗ ಅವ್ರನ್ನ ಕರ್ಕೊಂಡು ಹೊಂಟೀವಿ ನೋಡ್ರಿ. ಎಲ್ಲ ಮನೆಯವರು ಅದು ಮುಂದೆ ಹೊಂಟಾರ್ರಿ, ಸೀಮಾ ನಾನು ಇಲ್ಲಿ ಹೊಂಟೀವಿ ರೀ. ಸೊ ನೋಡ್ರಿ, ನಾವು ಇವಾಗ ಒಂದು ರೂಟ್ ಒಳಗೆ ಹೊಂಟೀವಿ ರೀ. ಈ ರೂಟ್ ಎಲ್ಲಿ ಹೋಗತ್ತಪ್ಪ ಅಂತ ಹೇಳಿದ್ರೆ, ನಾನು ಹೇಳ್ಬೇಕಂತ ಹೇಳಿದ್ರೆ, ಇದು ಕಲ್ಮೇಶ್ವರ ಓಣಿ ಅಂತಾರಲ್ರಿ, ಆ ಓಣ್ಯಾಗ ಹೋಗ್ತೈತೆ ರೂಟು. ಇಲ್ಲಿ ಹೆಂಗಾಸ್ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ ರೀ, ಒಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟಾರ, ನಾವು ಹೊಂಟೀವಿ ರೀ. ಈ ರೂಟ್ಲಿಂತ್ರ ನಾವು ಒಂದು ಸಲನೂ ಹೋಗಿದ್ದಿಲ್ಲ ರೀ ಚಂದ್ರಮೌಳೇಶ್ವರ ದೇವಾಲಯಕ್ಕೆ ರೀ. ಇದ ಫಸ್ಟ್ ಟೈಮ್ ಹೊಂಟೀವಿ. ನೋಡೋಣ ಹೆಂಗೆ ಹೆಂಗೆ ಬರ್ತೈತೆ ರೂಟ್. ಇನ್ನು ಶಾರ್ಟ್ ಕಟ್ ಆಕತ್ತೋ ಏನು ರೋಡ್ ಮೇಲೆ ನಿಂತ್ರೆ ಇದು ದೂರ ಆಗ್ತತ್ತೋ ನೋಡೋಣಂತ್ರಿ. ಒಟ್ಟು ಗ್ರೌಂಡ್ ಎಷ್ಟು ಚಂದ ಐತೆ ನೋಡ್ರಿ ಇಲ್ಲಿ.
ಎಮ್ಮಿ ಗುರು.
ಎಮ್ಮೆ ಅದಾವ ಅದ್ರೊಳಗೆ. ಇದು ನೋಡ್ರಿ ಫ್ರೆಂಡ್ಸ್, ಕಲ್ಮೇಶ್ವರ ಗುಡಿ ರೀ ಇದು. ಈ ಕಲ್ಮೇಶ್ವರ ಗುಡಿ ನೀವು ನೋಡಿರ್ಬೋದು ನಮ್ಮ ವ್ಲಾಗ್ ಒಳಗೆ. ನಾನು ಸಂಗಿಗೆ ಅದು ಬರ್ತಿದ್ವಿ ಸೀಮಾ.
ಹಾಂ, ಅಲ್ಲಿಂದ ಬರ್ತಿದ್ದ ನಿಮ್ಮ ಮನೇಲಿದ್ದ?
ಇಲ್ಲಿ ಸಂಗಿನ ಮೀಟಿಂಗ್ ಇರ್ತೈತಿ ಇಲ್ಲಿ ಕಲ್ಮೇಶ್. ಇಲ್ಲಿ ಸಮೀಪ ಆಕತಿ.
ಸಮೀಪ ಆಕತ್ತಲ್ಲ.
ಇಲ್ಲಿ ಹಳೆ ಮನೆ ಐತಲ್ಲ ನಮ್ಮ ತಳಗಿನ ಮನೆ, ಅಲ್ಲಿಂತ್ರ ಬರ್ತಿದ್ವಿ ನಾವು ಇಲ್ಲಿ.
ಹಾಂ ಅಕ್ಕ, ಹಾಂ ಅಕ್ಕ. ಹೌದೇನಾ? ಎಷ್ಟು ಚಂದ ಐತೆ ನೋಡೋದು ದೇವಸ್ಥಾನ.
ಇಲ್ಲಿ ಭಾಳ ಹಳೆಯ ಕಾಲದ ಮನೆ ಅದ ಸೀಮಾ, ದೊಡ್ಡ ದೊಡ್ಡ ಮನೆ.
ಹೌದಾ?
ಈ ಕಡೆ ಎಲ್ಲ ಓಣೆ.
ಹ್ಞೂ, ಹಂಗಂದ್ರೆ ಫುಲ್ ಇಂಟ್ರೆಸ್ಟ್ ಅಲ್ಲ ನೋಡಾಕ. ಹ್ಞೂ.
ಸೀಮಾ, ಇಲ್ಲಿ ವೀರಭದ್ರೇಶ್ವರನ ಗುಡಿ ಐತಿ ನೋಡಿ ಇಲ್ಲಿ ಒಳಗೆ.
ಹಾಂ ಅಕ್ಕ.
ಅಲ್ಲಿ ಕಾಣ್ತದಲ್ಲ ಗುಡಿ, ಅಲ್ಲಿ ದೊಡ್ಡ ಗುಡಿ ಐತೆ ಅಲ್ಲಿ ಒಳಗೆ,
ಹೌದಕ್ಕ. ಹಾಂ, ಹೌದು ನೋಡಕ್ಕ. ಬಂದು ಹೋಗಿ ಬರಮ್ದು. ವೀರಭದ್ರೇಶ್ವರ ಟೆಂಪಲ್.
ವೀರಭದ್ರೇಶ್ವರ ಗುಡಿ.
ಹ್ಞೂ.
ಈ ಗುಡಿ ಭಾಳ ಅದಾವ ಸೀಮಾ ಇಲ್ಲಿ, ಭಾಳ ಹಳೆಯ ಕಾಲದ ಗುಡಿ, ಭಾಳ ಮಸ್ತ್ ಮಸ್ತ್ ಅದಾವ.
ಹಾಂ. ಹಾಂ, ಹೌದಾ? ಹ್ಞೂ.
ಅಲ್ಲಿ ಮುಂದೆ ದುರ್ಗಮ್ಮನ ಗುಡಿ ಕಾಣ್ತತ್ ನೋಡಿ,
ಹಾಂ, ಹೌದು.
ಇಲ್ಲಿ ಕಾಣ್ತತ್ ನೋಡ.
ಹಾಂ,
ಏನಾತ್ರಿ?
ಒಳಗೆ ಬರ್ತೀರಿ?
ಸುರಂಗ ಹೋಗ್ಬಿಡ್ತೇನೆ ನಾನು.
ಬರ್ರಿ ಮಾಮ.
ಸುರಂಗದೊಳಗೆ ಬರ್ತೀರಾ?
ನಲಕ್ರಿ.
ಸೊ ನೋಡ್ರಿ ಫ್ರೆಂಡ್ಸ್, ಇದು ನೋಡ್ರಿ ಚಂದ್ರಲಿಂಗೇಶ್ವರ ಗುಡಿ.
ನಮ್ಮ ಉಣಕಲ್ಲಿನ ಹೆಮ್ಮೆಯ ದೇವಾಲಯ ನೋಡಿದ್ದೆ, ಚಂದ್ರಮೌಳೇಶ್ವರ ಗುಡಿ ಅಂತೇಳಿ, ಆಮ್ಯಾಗ ಚದುರ್ಲಿಂಗೇಶ್ವರ ಗುಡಿನೂ ಅಂತಾರೆ.
ಹೌದ್ರಿ. ಚಂದ್ರಮೌಳೇಶ್ವರ.
ಇದನ್ನ ನೋಡಾಕ ಸಿಕ್ಕಾಪಟ್ಟೆ ಮಂದಿ, ಭಾಳಷ್ಟು ಮಂದಿ ಬರ್ತಾರೆ. ನಾವಂತೂ ಇಲ್ಲಿ ಭಾಳ ಟೈಮ್ ಬಂದು ಹೋಗೇವಿ,
ಬಂದು ಹೋಗಿವ್ರಿ.
ಮತ್ತೊಮ್ಮೆ ಬಂದೇವಿ, ಮತ್ತೊಮ್ಮೆ ಬರೋ ಹಂಗೆ ಐತೆ ಗುಡಿ ಇದು.
ಸ್ಲಿಪ್ಪರ್ ಇಲ್ಲೇ ಬಿಡ್ಬೇಕು.
ಈಗ ನೋಡ್ರಿಪ್ಪ, ನಾವು ಗುಡಿ ಒಳಗೆ ಹೋಗಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಬರೋಣ್ರಿ. ಇದೇನೋ 6:30 ಕ್ಲೋಸ್ ಅಂತ್ರಿ ದೇವಸ್ಥಾನ. ನಾವು ಸ್ವಲ್ಪ ಜಲ್ದಿನ ಬರ್ಬೇಕಾಯ್ತು ರೀ. ನಾವು ಇರ್ತೈತೆ ಬಿಡು ಕಂಟಿನ್ಯೂ ಅಂತ ಹೇಳಿ ಮಾಡಿದ್ದೀವಿ ನಾವು.
ಸೀಮಾ ನೋಡ್ದೆ ಗುಡಿನ?
ಹಾ ಅಕ್ಕ, ಚೆನ್ನಾಗೈತಿ, ಭಾಳ ಚೆನ್ನಾಗೈತಿ.
ಹೆಂಗೈತಿ? ಮಸ್ತ್ ಐತೆ ಹೌದಿಲ್ಲ?
ಮಸ್ತ್ ಐತಿ.
ನೋಡಿ ಎಷ್ಟು ಚಂದ ಕಟ್ಟ್ಯಾರ ನೋಡ, ಪೂರಾ ಕಲ್ಲಿಲ್ಲೇ, ಅದ್ರ ಒಳಗೆ ಕಲ್ಲೊಳಗೆ ಡಿಸೈನ್ ನೋಡಿ ಹೆಂಗೈತಿ.
ಭಾಳ ಚೆನ್ನಾಗೈತಿ. ಡಿಸೈನ್ ನೋಡಕ್ಕ ಎಷ್ಟು ಚಂದ ಐತಿ.
ಆಮೇಲೆ ಈಶ್ವರಲಿಂಗಂದು ಇದು ಐತಿ ಇಲ್ಲಿ ನೋಡಲ್ಲೆಲ್ಲ ನಾಲ್ಕು ಬಾಕ್ಲದ ನೋಡ ಸೀಮಾ ಇದಕ್ಕೆ.
ಅದ ಅಕ್ಕ, ಹಾ ಅಕ್ಕ.
ಅಲ್ಲೊಂದು ಐತಿ, ಇಲ್ಲೊಂದು ಐತಿ, ಈ ಕಡೆ ಒಂದು ಐತಿ. ಇದು ಇದು ಮೇನ್ ಬಾಕ್ಲ.
ಸುಮ್ಮನೆ ಈ ಗುಡಿದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನೋಡ, ಹೊರಗಲಿಂತಾನು ನಾಲ್ಕು ಬಾಕಲ, ಒಳಗಲಿಂತಾನು ನಾಲ್ಕು ಬಾಕಲ.
ಹಾಂ. ಹಾಂ.
ಅಂದ್ರೆ ಏನಪ್ಪಾ ಅಂದ್ರೆ ಇದು ಒಂದು, ಇದು ಒಂದು, ಇದು ಎರಡು, ಇದು ಮೂರು, ಇದ್ರ ಕಾಣ್ತದಲ್ಲ ನಾಲ್ಕು.
ಇಷ್ಟು ಒಳಗೆ. ಹಾಂ. ಹಾಂ. ನಾಲ್ಕು. ಅದರಿಂದ ಕಾಣೋದು.
ಅದ್ರ ಸ್ಟೇಟ ಕಾಣ್ತಾವ ನಿನಗೆ, ಅದು ಹೊರಗಿನ ಬಾಕ್ಲ.
ಹಾಂ.
ಅದು ಒಂದು, ಈ ಕಡೆ ಒಂದು ಐತಿ, ಈ ಕಡೆ ಒಂದು ಐತಿ, ಫ್ರಂಟ್ ಒಂದು ಐತಿ.
ಹಾಂ. ಹಾಂ ಹಾಂ. ಒಟ್ಟು ಎಂಟು ಬಾಕ್ಲು ಅದಾವನ್ರಿ.
ಈ ಗುಡಿ ವಿಶೇಷತೆ.
ಹಾಂ.
ಆಮ್ಯಾಗ ಇದು ಹೆಂಗಪ್ಪ ಅಂದ್ರೆ ಉಣಕಲ್ ಹೆಮ್ಮೆ ಗುಡಿ ಇದು.
ಹೌದ್ರಿ.
ಹಾ.
ಇದೇನ ಯಾವಾಗ ಸೂರ್ಯನ ಕಿರಣ ಬೀಳ್ತಾವಂತಂದು ಹೇಳಿದ್ರಲ್ರಿ?
ಅಲ್ಲಿ ಮುಂದೆ ಮುಂದೆ ಖಾನೆ ಅದಾವಲ್ಲ ಅಲ್ಲಿ, ಅಲ್ಲಿಂತ್ರ ಬಂದು ಸೀದಾ ಕಿರಣ ಐತಲ್ಲ ಅಲ್ಲಿ ಬೀಳ್ತದೆ.
ಹ್ಞೂ. ಯಾವಾಗ ಬೀಳ್ತಾವನ್ರಿ ಅವು?
ಉಗಾದಿ ಪಾಡ್ಯಕ್ಕೆ.
ಯುಗಾದಿ ಪಾಡ್ಯಕ್ಕೆ ಬೀಳ್ತಾವನ್ರಿ?
ಉಗಾದಿ ಪಾಡ್ಯಕ್ಕೆ ಹೊಸ ವರ್ಷ ಅಂದ್ರೆ ನಮ್ಮ ಹಳೆ ಪದ್ಧತಿ ಲೆಕ್ಕಕ್ಕೆ ಹೋದ್ರೆ ಉಗಾದಿ ಪಾಡ್ಯನಾಗ
ಹಾಂ.
ಹ್ಮ್ ಹ್ಮ್.
ಇದು ಹ್ಯಾಪಿ ನ್ಯೂ ಇಯರ್ ಮಾಡ್ತಾರಲ್ಲ, ಹ್ಯಾಪಿ ನ್ಯೂ ಇಯರ್ ಅಂತ ಉಗಾದಿ ಪಾಡ್ಯದಿಂದ ಉಗಾದಿ ಪಾಡ್ಯ ಲೆಕ್ಕ ಕಡೆ.
ಹಾಂ ಹಾಂ ಹಾಂ. ಅದ ಹೊಸ ವರ್ಷ ರೀ, ಅವತ್ತು ಬೀಳ್ತಾವನ್ರಿ ಸೂರ್ಯನ ಕಿರಣ?
ಹ್ಞೂ, ಹೌದು. ಅಲ್ಲಿ ನಾಲ್ಕು ಮುಖ ಇದೆ, ಚದುರ್ಮುಖ ಅಂತೇಳಿ.
ಹ್ಞೂ ಹ್ಞೂ.
ಆ ಲಿಂಗಕ್ಕೆ ಬಿದ್ದು ಆಮೇಲೆ ಇಲ್ಲಿ ಬರ್ತದೆ.
ಹೌದ್ರಿ. ನೋಡ್ರಪ್ಪ, ಫಸ್ಟ್ ಅಲ್ಲೊಂದು ಲಿಂಗ ಐತಲ್ರಿ?
ಆ ಅಲ್ಲಿ ಹಿಂದ್ಗಡೆ ಲಿಂಗ ಐತ್ರಿ.
ಹ್ಞೂ, ನೋಡ್ರಪ್ಪ, ಅಲ್ಲಿ ಇದ್ರ ಹಿಂದೆ ಇನ್ನೊಂದು ಲಿಂಗ ಐತ್ರಿ. ಆ ಲಿಂಗಕ್ಕೆ ಬಿದ್ದ ಆಮೇಲೆ ಇಲ್ಲಿ ಬರ್ತೈತೇನ್ರಿ ಅದು ಕಿರಣ?
ಹಾಂ, ಇನ್ನೊಂದು ಲಿಂಗ. ಅದ ನೇಪಾಳದಾಗ ಎಲ್ಲೆಲ್ಲಿ ಮಂದಿ ಹೋಗಿ ನೇಪಾಳಕ್ಕೆ ಹೋಗಿ ಬರ್ತಾರೆ ಪರ್ಪಸ್ ಅಂತೇಳಿ.
ಈ ಫೋನ್ देखा हमारा अम्मी देखा.
ಅವ್ನು ಬಿಟ್ರೆ ನೆಕ್ಸ್ಟ್ ಇಲ್ಲೇ ಕರ್ನಾಟಕದಾಗ.
ಹೌದ್ರಿ.
ಹೌದು.
ನೋಡ್ರಪ್ಪ.
ನಾಲ್ಕು ಮುಖ ಇದೆ ರೀ ಅವ್ನು.
ಹ್ಞೂ ಹ್ಞೂ.
ಆಮ್ಯಾಗ ಸುಮ್ಮನೆ ಈ ಗುಡಿ ಒಳಗೆ ಈ ಪರಿ ಕೆತ್ತನೆ ಮಾಡ್ರ ಅಂತ ಹೇಳಿದ್ರೆ ಒಂದೊಂದು ಗೊಂಬೆ ಅದಾವಲ್ಲ,
ನಾಲ್ಕು ಕಡೆನೂ ಮುಖ ಇದೆ.
ಭಾಳ ಮಸ್ತ್ ಮಾಡ್ಯಾರ್ರಿ.
ಸ್ವಲ್ಪ ನೋಡಪ್ಪ ಹೆಂಗದಾವ ಗೊಂಬೆ ಹೆಂಗದಾವ ನೋಡಿ, ಯಾವ ಪರಿ ಅದಾವು, ಯಾವ ಪರಿ ಕೆತ್ತನೆ ಮಾಡ್ರಪ್ಪ ಅಂತ ಹೇಳಿದ್ರೆ ಇವ್ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ಇವು.
ಹ್ಞೂ. ಹ್ಞೂ. ನೋಡ್ರಿಲ್ಲ ಅದ್ರೊಳಗನ
ಆ ಪರಿ.
ಇದು ಒಂದು ನೈಟ್ ಒಳಗೆ ದೇವಸ್ಥಾನ ಕಟ್ಟಿದ್ರಿ ಇದು. ಒಂದು ರಾತ್ರಿ ಒಳಗೆ ಇದು.
ಹ್ಞೂ. ಒಂದು ರಾತ್ರಿ ಒಳಗೇನ್ರಿ?
ಒಂದು ರಾತ್ರಿ ಒಳಗೆ ಕಟ್ಟಿದ್ರು ಇದು. ಈ ದೇವಸ್ಥಾನ ಕಟ್ಟಬೇಕಾದ್ರೆ ಒಂದು ನೈಟ್ ಒಳಗೆ ಕಟ್ಟಿರ್ತಾರೆ.
ಹೌದ್ರಿ. ಹ್ಞೂ ಹ್ಞೂ.
ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಒಳಗೆ ಪೂರ್ತಿ ಊರಾಗ ಮುಗಿಸಿರ್ತಾರೆ.
ನೋಡ್ರಿಪ್ಪ, ಭಾಳ ಮಸ್ತ್ ಬಿಡ್ರಪ್ಪ.
ಹ್ಞೂ.
ಈಗ ಹೊರಗೆ ಹೋಗ್ಬರ್ರಿ ಈಗ.
ಹಾಂ.
ನಾವು ಡೈರೆಕ್ಟ್ ಒಳಗೆ ಬಂದ್ವಿ, ಈಗ ಹೊರಗೆ ಸ್ವಲ್ಪ ತೋರ್ಸೋಣಂತೆ.
ತಡ್ರಿ. ಹ್ಞೂ, ನೋಡ್ರಿ ಇಲ್ಲಿ. ಹ್ಞೂ, ಇಲ್ಲ ಐತೆ ನೋಡ್ರಿ. ಇದು ಈ ಒಳಗಿನ ಬಾಗ್ಲ, ಇದು ಎರಡನೇದು ರೀ. ಇದ್ರ ಅಪೋಸಿಟ್ನ ಇಲ್ಲೊಂದು ಬಾಗ್ಲ ರೀ, ಹೊರಗೆ ಹೋಗಿನ ಬಾಗ್ಲ ರೀ.
ಇದು ಬಾಕ್ಲ.
ಒಟ್ಟು ಇದ್ರ ಅಪೋಸಿಟ್ನ ಇರ್ತಾವೆ ನೋಡ್ರಿ ಇನ್ನೊಂದು ಬಾಗ್ಲ. ಇನ್ನೊಂದು ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್ ನಿಮಗೆ.
ಆಮ್ಯಾಗ ಸುಮ್ಮನೆ ನಾವು ಸಣ್ಣರಿದ್ರಾಗ ಸ್ವಲ್ಪ ಮಂದಿ ಹೇಳ್ತಿದ್ರೆ ಇದ್ರೊಳಗಿನ ಬಾವಿ ಇದ್ವು ಅಂತೇನೆ.
ಹಾಂ ಹಾಂ. ಇದು ಮೂರನೇ ಬಾಗ್ಲ ರೀ. ಇದ್ರ ಅಪೋಸಿಟ್ನ ಇನ್ನೊಂದು ಬಾಗ್ಲ ಇಲ್ಲ ಐತೆ ನೋಡ್ರಿ. ಅಲ್ಲಿ ನಾನು ನಿಂತು ತೋರಿಸಿದ್ನಲ್ರಿ ನಿಮಗೆ ಇನ್ನೊಂದು ಲಿಂಗ ಐತೆ ಅಂತೇಳಿ. ಇದ ಲಿಂಗಕ್ಕನ ಸೂರ್ಯನ ಕಿರಣ ಬರ್ದು ಈ ಲಿಂಗದ ಕಡೆ ಬೀಳ್ತಾವಂತ ನೋಡ್ರಿ. ಎಷ್ಟು ವಿಶೇಷ ಐತಪ್ಪ ಗುಡಿಗೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ವಿಶೇಷ ರೀ. ಮತ್ತು ಇದು ಗುಡಿ ಪೂರ ಒಂದು ರಾತ್ರಿ ಒಳಗೆ ಕಟ್ಟ್ಯಾರಂತ ನೋಡ್ರಿಪ್ಪ. ಹೆಂಗೆ ಕಟ್ಟಿದ್ದಾರ ಅವರು ನೆನೆಸ್ಕೊಂತ್ರ ಒಂಥರ ಇದಾದಂಗೆ ಆಗ್ತೈತೆ ರೀ. ಹ್ಞೂ, ಇದು ನಾಲ್ಕನೇ ಬಾಗ್ಲ ರೀ. ಇದು ಇಲ್ಲಿದು ನಾಲ್ಕನೇ ಬಾಗ್ಲ ರೀ ಹೊರಗಿಂದ ನೋಡ್ರಿ. ಇಲ್ಲಿ ಒಳಗೆ ನೋಡ್ರಿಲ್ಲ, ಮೇಲ್ಗಡೆ ಎಷ್ಟು ಚಂದ ಐತ್ರಿ ಅದು ಡಿಸೈನ್.
ನೋಡ್ರಿ, ಹೊರಗೋನ್ರಿ ಇವಾಗ.
ಹೊರಗೊಂಬರ್ರಿ ಈಗ.
ಹಾಂ.
ಗೇಟ್ ಹಾಕೋದವ್ರ ಅವ್ರು ಅಂತ ಹೇಳಿ.
ಹಾಂ ಹಾಂ ರೀ. ನೋಡ್ರಿ, ಇದು ಬಸವಣ್ಣ, ಬಸವಣ್ಣ ಐತೆ ನೋಡ್ರಿ ಇಲ್ಲಿ ದೊಡ್ಡದು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ದೊಡ್ಡದ ನೋಡ್ರಿ ಬಾಕ್ಲು ಫ್ರೆಂಡ್ಸ. ನೋಡ್ರಿ, ಹೊರಗ್ಲಿಂತ್ರ ನೋಡಿದ್ರೆ ಎಷ್ಟು ಚಂದ ಕಾಣಕತ್ತಪ್ಪ ಅಂತ ಹೇಳಿದ್ರೆ ಭಾಳ ಮಸ್ತ್ ಕಾಣಕತ್ತೈತೆ ನೋಡ್ರಿ ಇದು. ಹೌದೇನ್ರಿ? ಎಷ್ಟು ದೊಡ್ಡದೈತಿ. ಇಲ್ಲೆಲ್ಲ ಹಿಂದೆ ಇಲ್ಲಿ ನೋಡ್ರಿ, ಇಲ್ಲಿ ಪಾರ್ಕ್ ಐತ್ರಿ. ಇಲ್ಲೆಲ್ಲ ಹುಲ್ಲು ನೋಡ್ರಿ, ಇಲ್ಲಿ ಕುತ್ಕೋಬೋದ್ರಿ ಆರಾಮ ಬಿಸಿಲೊಳಗೆ. ತಂಪು ರೀ ಒಟ್ಟು ಗುಡಿ, ಭಾಳ ಅಂದ್ರೆ ಭಾಳ ತಂಪು ಐತ್ರಿ. ಈ ಹಂಪಿ ಒಳಗನು ಹಿಂಗೆ ಐತಲ್ರಿ ಕಲ್ಲಿನ?
ಹಂಪಿ ಒಳಗೆ ಭಾಳ ಅದಾವ.
ಹಂಪಿ ಒಳಗನು ಭಾಳ ಅದಾವ್ರಿ. ಆದ್ರೆ ನಮ್ಮ ಉಣ್ಕಲ್ ಒಳಗೆ ಫೇಮಸ್ ದೇವಾಲಯ ಅಂದ್ರೆ ಇದ ನೋಡ್ರಿಪ್ಪ, ಭಾಳ ಫೇಮಸ್ ದೇವಾಲಯ ರೀ.
ಇದನ್ನ ನೋಡಕ್ ಭಾಳ ಮಂದಿ ಬರ್ತಾರೆ.
ಟೂರಿಸ್ಟು ಬರ್ತಾರೆ, ಹೌದಿಲ್ರಿ?
ಹಾ, ಭಾಳ ಮಂದಿ.
ಮತ್ತು ಮಕ್ಕಳಿಗೆ ಸ್ಕೂಲಿಂತ್ರ ಕರ್ಕೊಂಬರ್ತಾರೆ ಇಲ್ಲಿ ನೋಡಾಕ್ರಿ.
ಕರ್ಕೊಂಡ್ ಬರ್ತಾರೆ ತೋರ್ಸಾಕ. ಆಮ್ಯಾಗ ಇದಾವಲ್ಲ ಅವು.
ಹಾಂ.
ನಾವೇನಂದಲ್ಲ ಒಳಗ್ ನಾಲ್ಕು ಬಾಗ್ಲ ಅಂತೇಳಿ.
ಬಾಕ್ಲ. ಹಾಂ, ಇವ ಬಾಗ್ಲನ.
ಇದ ಫಸ್ಟ್ ಬಾಗ್ಲ.
ನಾವು ಒಳಗ್ಲಿಂತ್ರ ತೋರ್ಸಿದ್ದು ಇವ ಬಾಗ್ಲ ನೋಡ್ರಿ ಫ್ರೆಂಡ್ಸ. ಇವು ಕಲ್ಲು ಯಾವ ಪರಿ ಡಿಸೈನ್ ಮಾಡ್ಯಾರ, ಯಾವ ಪರಿ ಕಟ್ಯಾರ ಕಲ್ಲಿಂತ್ರ ನೋಡಕತ್ತಿದ್ರಂದ್ರ.
ಅದು ಮಸ್ತ್ ಐತಿ.
ನೋಡ್ರಿ, ಸುತ್ತಲ ರೀ ಇದ ಇಂದನ ಐತ್ರಿ ಅಷ್ಟು ಡಿಸೈನ್. ಹಾಂ, ಇಲ್ಲೊಂದು ಬಾಗ್ಲ ಐತಿ ನೋಡ್ರಿ. ಈ ಥರ ಐತಿ ನೋಡ್ರಿ ಗುಡಿ.
ಫಸ್ಟ್ ಟೈಮ್ ಬಂದಿದ್ ಬಿಳ್ಳೆ ಗಂಡ ಹೆಂಡತಿ ಏನು ಐತೆ ಐತೆ ಅಂತಂದು ಇವ್ರು ನೋಡಿದ್ರೆ ಹಚ್ಚಿ ಬಿಟ್ಟಾರ ಅದು.
ಇವಾಗ ನೋಡ್ರಪ್ಪ, ದೇವಾಲಯ ಅಂತ ನೋಡಿದ್ರಿ, ಭಾಳ ಖುಷಿ ಆತ್ರ. ಸೀಮಾಗ ಅದೆಲ್ಲ ತೋರಿಸಿದ್ವಿ ರೀ, ಅವರು ಖುಷಿ ಪಟ್ರು. ಇವಾಗ ಮನೆಗೆ ಹೋಗೋಣ್ರಿ, ಯಾಕಂದ್ರೆ ಇದು 6:30ಗೆ ಅಂದ್ರೆ ಹೊರಗಿನ ಗೇಟೆಲ್ಲ ಮುಚ್ಚಿ ಬಿಡ್ತಾರೆ ರೀ. ಹೋಗೋಣ್ರಿ ಇವಾಗ. ದೊಡ್ಡದು ಎರಡು ಬಿಲ್ಡಿಂಗ್ ಹೆಂಗಿದೆ ನೋಡಿ, ಕದ ಹೆಂಗೈತೆ ನೋಡಿ ಅದ್ರದ್ದು ಬಾಕ್ಲ.
ಹಾ.
ಎಷ್ಟು ಹಳೆಯ ಕಾಲದ ಮನೆ ಇದ್ದಂಗೆ ಐತಿ.
ಎಷ್ಟು ಚಂದ.
ಇವಾಗ ನೋಡ್ರಪ್ಪ, ನಾವು ಮನೆಗೆ ಬಂದಿರಿ. ಮನೆಗೆ ಬಂದು ಕಸ ಎಲ್ಲ ಗೂಡಿಸ್ಕೊಂಡು ಈಗ ನಾನಿಲ್ಲಿ ಚಿರಾಕ್ ಹಚ್ಚಿದ್ದೆ ರೀ ಮೂರು ಸಂಜೆಗೆ. ಈಗ ಗುಡಿಗೆ ಹೋಗೋಣ್ರಿ, ನಿಡಿ ಮಾರಮ್ಮನ ಗುಡಿಗೆ. ಅಮಾವಾಸ್ಯೆ ಅಲ್ರಿ ಇವತ್ತು, ಹೋಗಿ ಬರೋಣ್ರಿ ಇವಾಗ. ನೋಡ್ರಿ, ಇವತ್ತು ಅಮಾವಾಸ್ಯೆ ಅಲ್ರಿ, ಅಮ್ಮನ ಗುಡಿ ಎಷ್ಟು ಚಂದ ಮಾಡ್ಯಾರ ರೀ. ಅಮ್ಮಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿಪ್ಪ ಇಲ್ಲಿ. ಸೊ ನೋಡ್ರಿ ಫ್ರೆಂಡ್ಸ, ನಾವಂತೂ ದೇವಸ್ಥಾನಕ್ಕೆ ಅದೆಲ್ಲ ಹೋಗಿ ಬಂದ್ವಿ ರೀ. ನಮ್ಮ ಸೀಮಾರು ಇವತ್ತು ಊರಿಗೆ ಹೊಂಟಾರ್ರಿ. ಎದಕ್ಕಪ್ಪ ಅಂತಂದು ಹೇಳಿದ್ರೆ, ಸೀಮಾ ಅವ್ರ ಮನೆಯವ್ರ ಎಕ್ಸಾಮ್ ಇದ್ವು ಅಂತೇಳಿ ಬಂದಿದ್ರು ಅವರು. ಆಮೇಲೆ ಅವರು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲೇ ಎಲ್ಲಾದರೂ ಚಲೋ ಕೆಲಸ ಸಿಕ್ತಂದ್ರೆ ಇಲ್ಲೇ ಎಲ್ಲಾರು ಮನೆ ಬಾಡಿಗೆ ನೋಡಿ ಇಲ್ಲೇ ಇರ್ಬೇಕು ಅಂತಂದು ಹೇಳಿ ಇದನ್ನು ಮಾಡಾಕತ್ತಿದ್ರು ಅವರು. ಆಮೇಲೆ ಅವ್ರ ಮನೆಯವ್ರು ಏನಂದ್ರೆ, ಬೇಡ, ಅಲ್ಲೇ ಎಲ್ಲಾರು ಕೆಲಸ ನೋಡ್ಕೊಂಡು, ಯಾಕಂದ್ರೆ ಅಲ್ಲಿ ಕೆಲಸ ಕಡಿಮೆ ಅದಾವಂತ್ರಿ, ಅದಕ್ಕೆ ಇಲ್ಲೇ ಎಲ್ಲಾರು ಚಲೋ ಕೆಲಸ ಇತ್ತಂದ್ರೆ ನೋಡಿ ಇಲ್ಲೇ ಇದ್ರಾತು ಅಂತ ಹೇಳಿ ಮಾಡಿದ್ರು ಅವರು. ಮತ್ತು ಆಕಿ ಗಂಡ ಬಂದು, ಇಲ್ಲ ಅಲ್ಲೇ ಎಲ್ಲಾರ ನೋಡೋಣ ಬಾ, ಅಲ್ಲೇ ಇರ್ತಾವೆ ಕೆಲಸ, ಹುಡುಕ್ಯಂದು ಅಲ್ಲೇ ಇರೋಣ ಅಂತ ಅಂತಂದು ಹೇಳಿ ಮತ್ತೀಗ ಇಬ್ಬರು ಇವತ್ತು ಊರಿಗೆ ಹೊಂಟಾರೆ ಫ್ರೆಂಡ್ಸ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.